ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗುರುಮಂತ್ರದಿಂದ ಯಾವ ಯಾವ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಗುರುಮಂತ್ರದಿಂದ ಯಾವ ಯಾವ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಗುರುಮಂತ್ರ ಅಂದರೆ ಯಾವುದು? ಯಾವ ಗುರು ಯಾವ ದೈವಶಕ್ತಿಯನ್ನು ಕುರಿತು ಸಾಧನೆಯನ್ನು ಮಾಡಿರ್ತಾರೆ, ಯಾವ ದೈವಶಕ್ತಿಯನ್ನು ಒಲಿಸಿಕೊಂಡಿರ್ತಾರೆ, ಯಾವ ಸಿದ್ಧಿಯನ್ನು ಪಡೆದುಕೊಂಡಿರ್ತಾರೆ, ಆ ಒಂದು ಸಿದ್ಧಿಯ ಕಾರಣದಿಂದ ಆ ಒಂದು ಸಿದ್ಧಿಯ ಕಾರಣದಿಂದ ಅವರಿಗೆ ಲಭ್ಯವಾಗಿರ್ತಕ್ಕಂಥ ಶಕ್ತಿಯೇ ಅವರ ಸಮಗ್ರ ಆಸ್ತಿ. ಆ ಗುರು ತಾನು ಪಡೆದಿರ್ತಕ್ಕಂತಹ ಎಷ್ಟೆಷ್ಟು ಶಕ್ತಿಗಳಿದೆ, ಆ ಶಕ್ತಿಯಲ್ಲಿ ಆ ಒಬ್ಬ ಭಕ್ತನಿಗೆ ಅನ್ಲಿಕ್ಕಾಗೋದಿಲ್ಲ, ಶಿಷ್ಯನಿಗೆ, ಅಥವಾ ಅವನಲ್ಲಿ ಆ ಆಚರಣೆ ಇದ್ರೆ, ದೈವಿಕ ರೂಪದಲ್ಲಿ ನೋಡ್ತಿರ್ತಕ್ಕಂಥ ಆಚರಣೆ ಇದ್ರೆ ಆ ಭಕ್ತನಿಗೆ ಅವರು ಪಡೆದಿರ್ತಕ್ಕಂಥ ಯಾವ ಮಂತ್ರವನ್ನು ಕೊಡ್ತಾರೆ, ಯಾವ ಶಕ್ತಿಯನ್ನು ಕೊಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಈಗ ಗುರುವಿನ ಮಂತ್ರ ಅಂದ್ರೆ ಬೇಕಾದಷ್ಟು ದೈವಶಕ್ತಿಗಳಿದ್ದ ಆ ಗುರು ಯಾವ ದೈವಶಕ್ತಿಯ ಉಪಾಸನೆಯನ್ನ ಮಾಡಿದ್ರು, ಯಾವ ದೈವಶಕ್ತಿಯನ್ನು ಆರಾಧನೆ ಮಾಡಿದ್ರು, ಅವ್ರಿಗೆ ಎಷ್ಟು ಶಕ್ತಿ ಪ್ರಾಪ್ತಿಯಾಗಿತ್ತು ಅನ್ನೋದು ಮುಖ್ಯ ಆಗುತ್ತೆ. ಹೀಗೆ ಒಂದು ಗುರುವಿನ ಮಂತ್ರದ ಶಕ್ತಿ ಸಾಮರ್ಥ್ಯದ ಅನುಸಾರವಾಗಿ ಅದರ ಬಳಕೆಯನ್ನ ಮಾಡಿಕೊಳ್ಳಲಾಗತ್ತೆ. ಉದಾಹರಣೆಗೆ ಈಗ ಶಿವಪ್ಪನನ್ನ ಸ್ಮರಣೆ ಮಾಡಿ ಶಿವಪ್ಪನ ಅನುಗ್ರಹವನ್ನು ಪಡೆದಲಾಗುತ್ತೆ. ಅಂತಹ ಒಂದು ಸಿದ್ಧಿ ಶಕ್ತಿಯಿಂದ ಅಥವಾ ಗುರುವಿನಿಂದ ಬಂದಿರತಕ್ಕಂಥ ಮಂತ್ರೋಪದೇಶದಿಂದ ಏನು ಮಾಡಲು ಸಾಧ್ಯ ಆಗುತ್ತೆ? ವಿಶೇಷವಾಗಿ ದುಷ್ಟಶಕ್ತಿಗಳನ್ನು ನಿಗ್ರಹಿಸಲು ಸಾಧ್ಯವಾಗುತ್ತೆ. ಯಾವುದು ಜೀವ ದಾರಿ ತಪ್ಪಿ ಹೋಗ್ತಾ ಇರುತ್ತೆ, ಆ ಜೀವವನ್ನು ಸರಿದಾರಿಗೆ ತರ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಅದು ಮನುಕುಲದಲ್ಲಿ ಯಾರಾಗಿರ್ಬೋದು, ಮಕ್ಕಳು ದೊಡ್ಡವರು ಯಾರಾಗಿರ್ಬೋದು, ಎಲ್ಲ ದೇಹ ಮಾತ್ರ ಈ ಒಂದು ಭೂಮಂಡಲದ ಸಮಯಕ್ಕನುಸಾರವಾಗಿ ಪರಿವರ್ತನೆ ಆಗಿರುತ್ತೆ. ಅದು ಬಿಟ್ಟರೆ ಮತ್ತೆಲ್ಲ ಆತ್ಮಗಳೇ ಸಮಾನ, ಜ್ಞಾನದಲ್ಲಿ ವ್ಯತ್ಯಾಸ ಇರುತ್ತಷ್ಟೆ. ಹಾಗಿದ್ದಾಗ ಆ ಒಂದು ಗುರುಮಂತ್ರ ಏನಿದೆ ಅದು ಶಿವಪ್ಪನ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿದ್ರೆ ಸಣ್ಣವರು ದೊಡ್ಡವರು ಎಂಬತಕ್ಕಂಥ ತಾರತಮ್ಯ ಇಲ್ಲದೆ ದಾರಿ ತಪ್ಪಿ ಹೋಗುವವರನ್ನು ಕೂಡ ಸರಿದಾರಿಗೆ ತರಬಹುದು. ಇದು ಗುರುವಿನ ಮಂತ್ರ, ಗುರು ಮಂತ್ರದ ಫಲ ಮತ್ತು ಶಕ್ತಿ. ನಂತರದಲ್ಲಿ ದುಷ್ಟ ಆತ್ಮಗಳು, ದುಷ್ಟ ಜನರು ಬಾಧೆಗಳನ್ನ ಕೊಡ್ತಾ ಇದ್ರೆ ಅವರನ್ನ ಸರಿ ಮಾಡ್ತಕ್ಕಂಥದ್ದು ಹಂತಹಂತವಾಗಿ.
ಅವರನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ದಂಡಂ ದಶಗುಣಂ ಭವೆ ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ನಂತರದಲ್ಲಿ ಗುರುಮಂತ್ರದಿಂದ ಏನು ಆ ಒಂದು ಪ್ರಾಕೃತಿಕ ಸಂಪತ್ತು ಎಂಬತಕ್ಕಂಥದ್ದೇನಿದೆ ಅದನ್ನು ಯಾವ ಜೀವಗಳು ನಷ್ಟಗೊಳಿಸುತ್ತಿರುತ್ತವೆ, ಆ ಪ್ರಾಕೃತಿಕ ಸಂಪತ್ತನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಗುರುಮಂತ್ರದಿಂದ. ಎಲ್ಲಿ ಶಿವಪ್ಪ ಮಹಾಕಾಲ ಮಹಾಪ್ರಳಯ ಲಯ ಕಾರ್ಯವನ್ನ ಮಾಡುತ್ತೆ, ಅದೇ ರೀತಿಯಾಗಿ ಇಲ್ಲಿ ಲಯವನ್ನು ಕೂಡ ಗೊಳಿಸಬಹುದು. ಯಾವ ರೀತಿಯ ಲಯ? ದುಷ್ಟತೆಯ ಲಯ. ಪ್ರಕೃತಿಗೆ ಹಾನಿಯನ್ನು ಮಾಡ್ತಕ್ಕಂಥದ್ದಿದ್ರೆ ಆ ಗೋಚರ ಶಕ್ತಿಗಳು ಅವರುಗಳ ಲಯವನ್ನು ಮಾಡ್ತಕ್ಕಂಥದ್ದು ಸಾಧ್ಯ ಆಗುತ್ತೆ ಗುರುವಿನ ಮಂತ್ರದಿಂದ. ಒಬ್ಬ ಗುರು ಇದ್ರೆ ಒಂದು ಪರ್ವತ ಕುಸಿಯುತ್ತೆ ಅಂದ್ರೂ ಕೂಡ ಅದನ್ನು ತಡೀತಾರೆ, ಒಂದು ಬಿರುಗಾಳಿ ಬರುತ್ತೆ ಅಂದ್ರೂ ಕೂಡ ಅದನ್ನು ತಡೀತಾರೆ, ಒಂದು ಸುನಾಮಿ ನೀರೊಳಗಡೆ ಉತ್ಪನ್ನವಾಗುತ್ತೆ ಅಂದ್ರೆ ಉತ್ಪನ್ನವಾಗುತ್ತೆ ಕ್ರಿಯೆಯನ್ನ ಈಗ ಮಾಡ್ತಾ ಇದ್ದಾರೆ ಅಂದ್ರೆ ಯಾರ ಇದ್ದಾರಲ್ಲ ಅಂತ ಅರ್ಥ. ಇಲ್ದೇನೆ ನೀರು ಸ್ವಯಂ ನೃತ್ಯ ಮಾಡೋದಾದ್ರೆ ನೀರು ಸ್ವಯಂ ನೃತ್ಯವನ್ನ ಮಾಡುತ್ತದೆ ಎನ್ನುವುದಾದರೆ ನಮ್ಮ ಊರಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ನೀರಿದೆ, ಎಲ್ಲಿ ಸಾಗರ ಸಮುದ್ರಗಳಿದೆ, ಅದೆಲ್ಲ ನೀರಲ್ವೇನು? ಅವೆಲ್ಲ ಕೂಡ ತರಂತರಹದ ನೃತ್ಯ ಮಾಡಬೇಕು. ಸುಮ್ಮನೆ ಕೂತ್ಕೋಬಾರ್ದು, ಸುಮ್ಮನೆ ಹರಿಬಾರ್ದು, ಸುಮ್ಮನೆ ನಿಲ್ಬಾರ್ದು. ನೀರೇ ಸ್ವಯಂ ಆ ಆಚರಣೆಯನ್ನು ಅದು ಮಾಡುತ್ತೆ ಅನ್ನೋದಾದರೆ ಅದ್ಯಾಕೆ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಸುನಾಮಿ ಅಂತ ಈಗ ಸುತ್ಕೊಂಡು ಬರಬೇಕು? ಅಂಥದ್ದೇನಿರುತ್ತೆ? ನೀರಲ್ಲಿ ಸದಾ ಕಾಲ ಇಲ್ಲದ್ದು ಯಾವುದಾದ್ರೂ ಒಂದೊಂದು ಸಂದರ್ಭಗಳಲ್ಲಿ ಹೀಗೆ ಸುನಾಮಿಯಂತೆ ಚಕ್ರವಾತ್ ಅಂತ ಕರೀತಾರೆ. ಹಿಂಗೆ ಸುತ್ಕೊಂಡು ಯಾಕೆ ಬರಬೇಕು? ಅಲ್ಲಿ ಯಾರೋ ಇದ್ದಾರೆ, ಅವ್ರಿಗೆ ಹಿಂಗೆ ಸುತ್ತೋ ಶಕ್ತಿ ಇದೆ, ಅವ್ರಿಗೆ ಹಿಂಗೆ ಸುತ್ಕೊಂಡು ಬರುವಂಥ ಕಲೆ ಇದೆ, ಅವ್ರಿಗೆ ಹಿಂಗೆ ಸುತ್ತುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ಜಲತತ್ವದ ದೇಹವನ್ನು ಹೊಂದಿದ್ದಾರೆ. ಅಗ್ನಿತತ್ವ ಇದೆ, ಹಾಗೆಯೇ ವಾಯುತತ್ವ ಜಲತತ್ವ ಇದೆ, ಅಗ್ನಿತತ್ವ ಅಲ್ಲ, ಆಕಾಶ ತತ್ವ ಇದೆ. ಅಗ್ನಿ ಅದರ ತಣ್ಣಗಾಗ್ಬಿಡುತ್ತೆ. ಈ ತತ್ವ ಇರ್ತಕ್ಕಂಥವ್ರು ನೃತ್ಯ ಮಾಡ್ತಾ ಇರ್ಬೇಕಾದಾಗ ನಿಮ್ಮ ಮನ್ಸಿಗೆ ಬಂದಾಗ ಅಂಥವ್ರನ್ನ ನಿಲ್ಲಿಸ್ಬೋದು. ಯಾವ ಕಾರಣದಿಂದ? ಶಿವಪ್ಪನ ಮಂತ್ರಶಕ್ತಿಯ ಕಾರಣದಿಂದ, ಆ ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರದ ಕಾರಣದಿಂದ. ಇಲ್ಲಿ ನಿಯಂತ್ರ ಯಾರನ್ನು ನಿಯಂತ್ರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಯಾರು ಕಾರ್ಯ ಮಾಡ್ತಾರೆ, ಅದು ದೇಹ ಇರೋರು, ದೇಹ ಇಲ್ಲದವರು ಕಾರ್ಯ ಮಾಡ್ತಾರೆ. ಐದು ತತ್ವದವರು, ಬೇರೆ ಬೇರೆ ತತ್ವದವರು, ಬೇರೆ ಬೇರೆ ಸಂದರ್ಭದಲ್ಲಿ ಇರ್ತಕ್ಕಂಥವ್ರು. ಆದರೆ ಎಲ್ಲರಿಗೂ ಬುದ್ಧಿ ಇದ್ದೇ ಇರುತ್ತೆ.
ಯಾರಿಗೆ ಬುದ್ಧಿ ಇದ್ದೇ ಇರುತ್ತೆ ಅವರನ್ನ ಈ ಗುರುಮಂತ್ರದಿಂದ ನಿಯಂತ್ರಿಸಬಹುದು. ಯಾರಿಗೆ ಬುದ್ಧಿ ಇಲ್ಲ ಹಾಗಾದ್ರೆ ಕಲ್ಲು ಕೂಡ ಬೆಳೆಯುತ್ತೆ. ಕಲ್ಲೇನಿದೆ ಅದು ಕೂಡ ನಿಧಾನಗತಿಯಲ್ಲಿ ಬೆಳೆಯುತ್ತೆ ಅಂದ್ರೆ ಅದು ಬೆಳೆಯುತ್ತೆ ಅಂದ್ರೆ ಅದು ಕ್ರಿಯಾತ್ಮಕವಾಗಿದೆ, ಅದಕ್ಕೆ ಬುದ್ಧಿ ಇದೆ ಅಂತ ಅರ್ಥ. ಈ ಜಗತ್ತಲ್ಲಿ ಬುದ್ಧಿ ಇಲ್ಲದೆ ಇರ್ತಕ್ಕಂಥದ್ದು ಏನೂ ಇಲ್ಲ. ಹಾಗಾಗಿ ಗುರುವಿನ ಮಂತ್ರದಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ? ಎಲ್ಲವನ್ನು ಕೂಡ ನಿಯಂತ್ರಿಸಲು ಸಾಧ್ಯವಾಗುತ್ತೆ ಗುರುವಿನ ಮಂತ್ರದಿಂದ. ಯಾವುದು ಕ್ರಿಯಾತ್ಮಕ, ಯಾವುದು ಜೀವಿತ, ಯಾವುದು ಶಕ್ತಿಶಾಲಿ. ಶಿವಪ್ಪ ಲಯಕರ್ತನಾಗಿದ್ದು, ಲಯಕರ್ತರಾಗಿದ್ದು ಅವರ ಮಂತ್ರಶಕ್ತಿಯನ್ನ ಒಂದು ಸಕಾರಾತ್ಮಕ ಜೀವ ಪಡೆದಿದ್ದು, ಆ ಜೀವ ಗುರುಸ್ಥಾನದಲ್ಲಿದ್ದು ಭಕ್ತನಿಗೆ ಅಥವಾ ಶಿಷ್ಯನಿಗೆ ಕೊಟ್ಟಂತಹ ಪಕ್ಷದಲ್ಲಿ ಆ ಊರ್ಜೆಗೆ, ಆ ಎನರ್ಜಿಗೆ, ಆ ಶಕ್ತಿಗೆ ಯಾವುದೇ ನಿರ್ಬಂಧವನ್ನು ಹಾಕದಿದ್ದರೆ ಆ ಶಕ್ತಿಯನ್ನು ಸಕಾರಾತ್ಮಕ ಕಾರ್ಯಗಳಿಗೆ ವಿನಿಯೋಗಿಸಲು ಸಂಪೂರ್ಣ ರಿಯಾಯಿತಿ ಅಥವಾ ವಿನಾಯಿತಿಯನ್ನು ಕೊಟ್ಟಿದ್ದರೆ ಆ ಸಂದರ್ಭದಲ್ಲಿ ಪೃಥ್ವಿಯಲ್ಲಿ ಇರುವ, ಆಕಾಶದಲ್ಲಿ, ನಭೋಮಂಡಲದಲ್ಲಿ ಇರ್ತಕ್ಕಂತಹ ಈ ಜೀವರಾಶಿ ಎಂಬತಕ್ಕಂಥದ್ದು ಏನಿದೆ, ಯಾವುದಕ್ಕೆ ಬುದ್ಧಿ ಇದೆ, ಹಾನಿ ಮಾಡೋದಕ್ಕಾದ್ರೂ ಸರಿಯೇ, ಒಳ್ಳೇದು ಮಾಡೋದಕ್ಕಾದ್ರೂ ಸರಿ, ಬುದ್ಧಿ ಕಾರ್ಯ ಇರಲೇಬೇಕು. ಬುದ್ಧಿ ಇಲ್ಲದೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಬುದ್ಧಿ ಇಲ್ಲದೆ ಇರ್ತಕ್ಕಂಥದ್ದೆಲ್ಲ ಹಾಗೆ ಸುಮ್ಮನೆ ಇರ್ತಾವೆ ನೆಲದಲ್ಲಿ, ಆಕಾಶದಲ್ಲಿ, ಮಣ್ಣಲ್ಲಿ, ನೀರಲ್ಲಿ, ಅಲ್ವೇನು? ಈಗ ಯಾರಿಗೆ ಏನಾದರೂ ಒಂದಿರುತ್ತೆ, ಹಾನಿ ಮಾಡೋಕ್ಕಾದ್ರೂ ಬುದ್ಧಿ ಇರುತ್ತೆ, ಒಳಿತು ಮಾಡೋಕ್ಕಾದ್ರೂ ಬುದ್ಧಿ ಇರುತ್ತೆ ಅಂತ ಬುದ್ಧಿಯನ್ನ ನಿಯಂತ್ರಿಸಲು ಈ ಗುರುಮಂತ್ರ ಸಹಾಯವನ್ನು ಮಾಡುತ್ತೆ. ಹಾಗಾದ್ರೆ ಈ ಗುರುಮಂತ್ರ ಎಂಬತಕ್ಕಂಥದ್ದೇನಿದೆ, ಇದಕ್ಕೆ ಯಾವ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಗುರುಮಂತ್ರಕ್ಕೆ ಎಲ್ಲ ಒಳ್ಳೆ ಕಾರ್ಯಗಳನ್ನ ಮಾಡಲು ಸಾಧ್ಯವಾಗತ್ತೆ. ಮನುಷ್ಯನನ್ನ ಗುಣಪಡಿಸಬಹುದು, ಸರಿಪಡಿಸಬಹುದು, ಪ್ರಗತಿಶೀಲನನ್ನಾಗಿಗೊಳಿಸಬಹುದು, ಪ್ರಗತಿಗೊಳಿಸಬಹುದು ಸಕಾರಾತ್ಮಕವಾಗಿ. ಹಾಗಾಗಿ ಗುರುಮಂತ್ರಕ್ಕೆ ಸಂಪೂರ್ಣತೆ ಇದೆ. ಗುರುಮಂತ್ರ ಬಲು ಶಕ್ತಿಶಾಲಿ. ಆದರೆ ಅದನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಕೊಡ್ತಕ್ಕಂಥವ್ರು ಒಳ್ಳೆಯವರಾಗಿರ್ಬೇಕು, ತೆಗೆದುಕೊಳ್ತಕ್ಕಂಥ ಶಿಷ್ಯರಿಂದ ಒಳ್ಳೇದಾಗಿರ್ಬೇಕು, ಅದನ್ನು ಸಕಾರಾತ್ಮಕವಾಗಿ ಬಳಸ್ತಕ್ಕಂಥದ್ದು ಸರಿಯಾಗಿರ್ಬೇಕು. ಶಕ್ತಿ ಇದೆ ಅಂತ ಹೇಗೆಗೂ ಬಳಸಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನಿರ್ಬಂಧ ಇರುತ್ತೆ. ಗುರು ಅಂತ ಸಂದರ್ಭದಲ್ಲಿ ನಿರ್ಬಂಧ ಮಾಡ್ಬೋದು. ಏ ಶಿಷ್ಯ, ನಾನು ನಿನಗೆ ಈ ಶಕ್ತಿ ಕೊಟ್ಟಿದ್ದೆ, ಇದರ ದುರುಪಯೋಗ ಏನಾದರೂ ನೀನು ಮಾಡ್ಕೊಂಡ್ರೆ ಅದು ಕಾರ್ಯ ಮಾಡೋದಿಲ್ಲ. ಅಂದ್ರೆ ಅವ್ನು ಯಾವಾಗ ಮಾಡ್ತೀನಿ ಅಂದ್ರೂ ಕೂಡ ಅದು ಕಾರ್ಯ ಮಾಡೋದಿಲ್ಲ. ಉದಾಹರಣೆಗೆ ಕರ್ಣ ಮಹಾರಾಜರು ಆ ಟೈಮಲ್ಲಿ ನಾನು ಬ್ರಾಹ್ಮಣ ಅಂತ ಹೋಗಿ ಸೇರ್ಕೊಬಿಡ್ತಾರೆ. ಬ್ರಾಹ್ಮಣ ಅಲ್ಲ, ನಾನು ಕ್ಷತ್ರಿಯ ಅಂತ ಹೋಗಿ ಸೇರ್ಕೊಬಿಡ್ತಾರೆ. ಬ್ರಾಹ್ಮಣ ಅಂತ ಕ್ಷತ್ರಿಯನು, ಬ್ರಾಹ್ಮಣ ಮತ್ತು ಕ್ಷತ್ರಿಯ ಅಂತನೇನೋ ಹೋಗಿ ಸೇರ್ಕೋತಾರೆ. ಎರಡು ಸ್ವಲ್ಪ ಕನ್ಫ್ಯೂಸ್ ಇದೆ. ಬ್ರಾಹ್ಮಣ ಬ್ರಾಹ್ಮಣ ಅಂತ. ಬ್ರಾಹ್ಮಣರು ವಿದ್ಯೆಯಲ್ಲಿ ಗಟ್ಟಿ ಇರ್ತಾರೆ ಹೊರತು ಶರೀರದಲ್ಲಿ ಗಟ್ಟಿ ಇರೋದಿಲ್ಲ. ಅದಕ್ಕೆ ಇಂದ್ರದೇವ ಹೋಗಿ ಉಳದ ರೂಪದಲ್ಲಿ ಕೊರತ್ಬಿಡುತ್ತೆ ಕಾಲ, ಸುಳ್ಳು ಹೇಳ್ಕೊಂಡು ಹೋಗ್ಬಿಟ್ಟಾನಂತ. ಆಗೇನು ಮಾಡ್ತೀವಿ, ಪರಶುರಾಮರಿಗೆ ಗೊತ್ತಾಗುತ್ತೆ, ನೋಡು ನೀನು ಯಾವ ಕುಟಿಲತೆಯಿಂದ ಜ್ಞಾನ ಪಡ್ಕೊಂಡೆ, ಅದು ಬೇಕಾದಂಥ ಸಂದರ್ಭದಲ್ಲಿ ನಿನಗೆ ಕಾರ್ಯಕ್ಕೆ ಬರೋದಿಲ್ಲಪ್ಪ, ಕೆಲಸಕ್ಕೆ ಬರೋದಿಲ್ಲ ಅಂತಾರೆ. ಆಗಲೇ ಕರ್ಣ ಮಹಾರಾಜರ ರಥ ನೆಲದಲ್ಲಿ ಊತಂತಹ ಸಂದರ್ಭದಲ್ಲಿ ಆಗೇನು ಮಾಡ್ತಾರೆ, ಮಂತ್ರ ನೆನ್ಪು ಮಾಡ್ಕೋತ ನಿಂದ್ರೆ ಬರೋದಿಲ್ಲ. ಗುರುವಿನ ಆ ಒಂದು ಆಜ್ಞೆ, ಆ ಗುರು ನಿರ್ಬಂಧವನ್ನೇ ಹಾಕಿರ್ತಾರೆ. ಅವ್ರೇನು ಹಾಕ್ಸದ ಇರೋದಿಲ್ಲ, ಅಲ್ಲಿ ನೋಡ್ತಾ ಇರೋದಿಲ್ಲ. ಅದ್ರ ನಿರ್ಬಂಧ ವಾಕ್ಯ, ಸಂಕಲ್ಪ, ಸಂಕಲ್ಪಕ್ಕೆ ಶಕ್ತಿ ಇದೆ, ಸಂಕಲ್ಪ ಸೃಷ್ಟಿ ಸ್ಥಿತಿ ಲಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಹಾಗಾಗಿ ಅವ್ರು ಏನು ವಾಗ್ದಾನ ಕೊಟ್ಟಿದ್ರು, ಪ್ರಕೃತಿ ಕಾರ್ಯ ಮಾಡ್ತಾ ಇರುತ್ತೆ ಸದಾ, ಚಲನಶೀಲ ಶಕ್ತಿಯುತ. ಹಾಗಾಗಿ ಅದು ಕರ್ಣ ಮಹಾರಾಜರಿಗೆ ಕಾರ್ಯ ಮಾಡಲಿಲ್ಲ ಆ ಸಮಯದಲ್ಲಿ. ಹಾಗೇನ ಘಟನೆ ಆಯಿತು ಅದು ಗೊತ್ತಿದೆ ನಿಮಗೆ. ಹೀಗಿದ್ದಾಗ ಒಂದು ಗುರುವಿನ ಮಂತ್ರ ಸಂಪೂರ್ಣ ಶಕ್ತಿಯನ್ನು ಹೊಂದಿರುತ್ತೆ, ನಿರ್ಬಂಧಗಳಿರಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಪೆಲ್ ತೆಗೆದು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ತಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆ, ಅಂಗಡಿ, ಮಳೆ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಬಳಸ್ಬೋದು. ಎರಡತ್ತೆ ಆಯಿಲ್ ಇದೆ, ಎರಡತ್ತೆಗೆ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷ ವಿಡಿಯೋದ ಅಂತಿಮ ಭಾಗವನ್ನು ಅನ್ಯ ವಿಡಿಯೋಗಳಲ್ಲಿ ನೋಡಿ, ಚಿಕ್ಕ ಚಿಕ್ಕ ವಿಡಿಯೋ ಯಾವುದಿರುತ್ತೆ ಅದರಲ್ಲಿ ಮಾಹಿತಿಯನ್ನು ನೀಡಿರುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ಒಳಪಟ್ಟು ಕರೆ ಮಾಡಿ. ಅನ್ಯತಾ ಕರೆಗಳಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.